ಎಲ್ರಿಗೂ ನಮಸ್ಕಾರ. ಮೊದಲಿಗೆ ಕರಾವಳಿ ಉತ್ಸವದ ಭಾಗವಾಗಿ ಕರಾವಳಿ ಫಿಲ್ಮ್ ಫೆಸ್ಟಿವಲ್ ನಡೀತಾ ಇದೆ. ಬಹಳ ಖುಷಿ ವಿಚಾರ. ಯಾಕಂತ ಹೇಳಿದ್ರೆ, ಒಂದು ಸಿನಿಮಾವನ್ನ ನೋಡುವಂತ ಅಭಿರುಚಿಯನ್ನ ನಾವೆಲ್ಲಿ ಬೆಳೆಸ್ತೇವೋ, ಜೊತೆಗೆ ಪೋಷಿಸ್ತೇವೋ, ಅಲ್ಲಿ ಬಹಳ ಒಳ್ಳೆಯ ಸಿನಿಮಾಗಳು, ಬಹಳ ಒಳ್ಳೆಯ ಕತೆಗಳು ಹುಟ್ಟುವಂತ ಸಾಧ್ಯತೆ ಜಾಸ್ತಿ. ನಾನು ಕೂಡ ಇದೇ ರೀತಿ ನಿಟ್ಟೆ ಒಂದು ಪ್ರೈವೇಟ್ ಫಿಲ್ಮ್ ಫೆಸ್ಟಿವಲ್ ಮಾಡಿತ್ತು. ಆಗ್ಲೂ ಕೂಡ ನಾನು ಬಂದು ಸಿನಿಮಾ ನೋಡ್ತಾ ಇದ್ದೆ, ಬೇರೆ ಬೇರೆ ರೀತಿಯ ಸಿನಿಮಾಗಳು, ಇಲ್ಲಿ ನಮ್ಮದೇ ಸಿನಿಮಾಗಳಿದೆ. ಇದು ಬಹಳ ಒಳ್ಳೆಯ ವಿಚಾರ. ಜೊತೆಗೆ ನಾನು ಸರ್ಕಾರಕ್ಕೆ, ಸರ್ಕಾರದ ಪ್ರತಿನಿಧಿಗಳಿಗೆ, ನಮ್ಮ DC ಅವರಿಗೆ, ಜೊತೆಗೆ ಸಂಬಂಧಪಟ್ಟ ಎಲ್ರಿಗೂ ಕೂಡ, ಅಂಡ್ ಪ್ಲಾನ್ ಮಾಡಿದಂತಹ ಯತೀಶ್ ಅಣ್ಣ ಇರ್ಬೋದು, ಅವ್ರ ತಂಡ ಇರ್ಬೋದು, ಅವರೆಲ್ಲರಿಗೂ ಕೂಡ ಅಭಿನಂದಿಸ್ತೇನೆ. ಯಾಕಂದ್ರೆ ಇದು ತುಂಬಾ ಒಳ್ಳೆ ವಿಚಾರ. ಇಲ್ಲಿ ಮೊದಲಿಂದ ಕೂಡ ಹಾಗೆ ನಮಗೆ ಯಕ್ಷಗಾನದಿಂದ ಹಿಡಿದು ಅಂದ್ರೆ ಒಂದು ಹುಲಿವೇಷದ ತನಕ ಇದು ಎಲ್ಲಾ ರೀತಿಯ ನೃತ್ಯ ಪ್ರಕಾರಗಳ, ಕಥಾ ಪ್ರಕಾರಗಳ ಆಗರ ಇದು. ಆದ್ರೆ ನಮ್ಮ ಮಕ್ಕಳಿಗೆ ಸಿನಿಮಾ ಎಲ್ಲೋ ಒಂದು ಮಡಿ ಅಥವಾ ಮೈಲಿಗೆ ತರ ಹಿಂದೆನೆ ಉಳ್ಕೊಂಡ್ಬಿಟ್ಟಿತ್ತು. ಬಟ್ ಈ ತರ ಆದಾಗ, ಸಿನಿಮಾದ ಎಕ್ಸ್ಪೋಜರ್ ಸಿಕ್ಕಾಗ ಒಳ್ಳೊಳ್ಳೆ ರೀತಿಯ ಕತೆಗಾರರು, ಒಳ್ಳೊಳ್ಳೆ ರೀತಿಯ ಸಿನಿಮಾ ಕರ್ತೃಗಳು ಇಲ್ಲಿಂದ ಹುಟ್ಟುತ್ತಾರೆ ಅನ್ನುವಂಥ ನಂಬಿಕೆ ನಂದು. ಇದರಲ್ಲೂ ಕೂಡ ನಮ್ಮದು ಎರಡು ಸಿನಿಮಾ ಇದೆ ಅನ್ನೋದು ಬಹಳ ಖುಷಿ ವಿಚಾರ. ಅಂಡ್ ನಾನು ಬರ್ದಿರುವಂತ, ನಾನು ಇನ್ವಾಲ್ವ್ ಆಗಿರುವಂತ ಮೂರು ಸಿನಿಮಾ ಇದೆ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯನ್ನು ಸೇರಿಸಿದ್ರೆ. ಹಾಗಾಗಿ ನನ್ನ ಭಾಗ್ಯ ಇದು. ಅಂಡ್ ಮುಂದೆ ಕೂಡ ಒಳ್ಳೆಯ ಇದೇ ರೀತಿಯ ದೊಡ್ಡ ದೊಡ್ಡ ಫಿಲ್ಮ್ ಫೆಸ್ಟಿವಲ್ ಆಗಲಿ. ಅಂಡ್ ನಮ್ಮಿಂದ ಏನಾದರೂ ಸಾಧ್ಯ ಆಗುತ್ತೆ ಅಂದ್ರೆ ಕ್ಯೂರೇಟ್ ಮಾಡೋದಕ್ಕೆ, ಇನ್ನೊಂದಕ್ಕೆ, ಮತ್ತೊಂದಕ್ಕೆ, ಆ ರೀತಿಯ ಹೆಲ್ಪ್ಗಳನ್ನ ಖಂಡಿತ ಇಲ್ಲಿನ ಅಡ್ಮಿನಿಸ್ಟ್ರೇಷನ್ ತಗೋಬಹುದು. ಯಾಕಂದ್ರೆ ನಾವು ಇಲ್ಲಿಯವರು. ಜೊತೆಗೆ ಏನಂದ್ರೆ ನಾವೆಲ್ಲರೂ ಒಂದು, ನಮ್ಮ ಸಿನಿಮಾ ಕರ್ಮಿಗಳು ಜೊತೆಗೆ ಸರ್ಕಾರ ಒಂದು ಏನ್ ಯೋಚನೆ ಮಾಡಬೇಕು ಅಂದ್ರೆ ಸರ್, ಸದ್ಯದ ಮಟ್ಟಿಗೆ ನಮಗೆ ಟೂರಿಸಂ ಬಹಳ ಚೆನ್ನಾಗಿ ನಮ್ಮ ಜಿಲ್ಲೆಗೆ ಫ್ಲೋ ಆಗ್ತಾ ಇದೆ. ಅದಕ್ಕೆ ತುಂಬಾ ದೊಡ್ಡ ಕಾರಣ ಸಿನಿಮಾ ಕೂಡ. ಹಾಗಾಗಿ ಇಲ್ಲಿ ಸಿನಿಮಾಗೆ ಇನ್ನೂ ಹಲವಷ್ಟು ರೀತಿಯ ಒಂದು ಸ್ಟುಡಿಯೋ ಸೆಟಪ್ಗಳನ್ನ ಕಟ್ಟಬಹುದಾ ಅಥವಾ ಇನ್ನೇನು ಮಾಡ್ಬೋದು ಅಂದ್ರೆ ಇನ್ನೂ ಜಾಸ್ತಿ ಇನ್ಕಮ್ ನಮ್ಗೆ ಇಲ್ಲಿ ರೀಜನಲಿ ಫ್ಲೋ ಆಗೋ ತರ ಏನ್ ಮಾಡ್ಬೋದು ಅಂತ ಒಂದು ಚಿಂತಿಸಿದ್ರೆ, ಆದ್ರೆ ಅದು ತುಂಬಾ ಅಂದ್ರೆ ಬರೀ ಹೆಸರಿಗಷ್ಟೇ ಒಂದು ಪ್ರಾಜೆಕ್ಟ್ ಆಗದೆ ಇಲ್ಲಿನ ಜನಗಳಿಗೆ ಕೆಲಸವನ್ನ ಜನರೇಟ್ ಮಾಡುವಂತ ಪ್ರಾಜೆಕ್ಟ್ ಆಗ್ಬೇಕು. ಅಂಡ್ ತುಳು ಸಿನಿಮಾಗಳು ಇನ್ನಷ್ಟು ಉನ್ನತಿಗೆ ಬರಬೇಕು ಅಂತ ನಾನು ಯಾವಾಗಲೂ ಬೇಡ್ಕೊಳ್ತೀನಿ. ಅಂಡ್ ನಮಗೆ ಸಾಧ್ಯ ಆದ್ರೆ ಯಾವತ್ತು ಒಂದು ಸಿನಿಮಾ ಪ್ರೊಡ್ಯೂಸ್ ಮಾಡಬೇಕು ಅಂತ ನಾವು ಕಾಯ್ತಾ ಇದೀವಿ ಲೈಟ್ ಬುದ್ಧ ಫಿಲ್ಮ್ಸ್ ಇಂದ. ಬಟ್ ಸ್ವಲ್ಪ ಕಷ್ಟದ ವಿಚಾರ, ಯಾಕಂದ್ರೆ ಮಾಡಿದ್ರೆ ತುಂಬಾ ಸಣ್ಣ ಬಜೆಟ್ ಅಲ್ಲಿ ಮಾಡಬೇಕು, ರಿಕವರ್ ಆಗಬೇಕು, ತುಂಬಾ ಜನಗಳಿಗೆ ಆ ಸಿನಿಮಾ ಸ್ಫೂರ್ತಿ ಆಗಬೇಕು, 10ರಲ್ಲಿ 11 ಆಗಬಾರ್ದು ಅಂತ ನಮಗೂ ಇರುವಂತ ಆಸೆ. ಹಾಗಾಗಿ ಎಲ್ಲಾ ಪ್ರಯತ್ನಗಳು ನಮ್ಮಿಂದ ಇರುತ್ತೆ. ಅಂಡ್ ಸರ್ಕಾರಕ್ಕೆ ನಮ್ಮ ಕಡೆಯಿಂದ ವಂದನೆಗಳು, ಎಲ್ಲಾ ಸಿನಿಕರ್ಮಿಗಳ ಕಡೆಯಿಂದ. ಬಟ್ ಇನ್ನೂ ತುಂಬಾ ಕೆಲಸಗಳಾಗ್ಬೋದು. ಸೊ ಆ ಎಲ್ಲಾ ಕೆಲಸಗಳಿಗೆ ನೀವು ಜೊತೆ ಆದ್ರೆ ನಿಮ್ಮ ಜೊತೆ ನಾವು ಇರ್ತೀವಿ ಅನ್ನೋದು ನಮ್ಮ ಒಂದು ಏನು promise. Thank you so much. Thank you.